ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಗಗನ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ನಾವು ದೈಹಿಕ ಶಿಕ್ಷಣ ಅಧ್ಯಾಯವನ್ನು ಮಾಡುತ್ತಿದ್ದೇವೆ. ಹಾಕಿ ಪಾಠವನ್ನು ರಸಪ್ರಶ್ನೆ ಕಾರ್ಯಕ್ರಮ ಮಾಡುತ್ತಿದ್ದೇವೆ. ನಾವು ಮೂರು ತಂಡವನ್ನು ಮಾಡಿದ್ದೇವೆ. ಮೊದಲನೇ ತಂಡ, ಫಸ್ಟ್ನೇ ತಂಡ ಹೆಸರು? ಎರಡನೇ ತಂಡದ ಹೆಸರು?
ಥ್ರೋಬಾಲ್.
ಮೂರನೇ ತಂಡದ?
ಕಬಡ್ಡಿ.
ಮೊದಲನೇದಾಗಿ ಮೊದಲನೇ ತಂಡಕ್ಕೆ ಮೊದಲನೇ ಪ್ರಶ್ನೆ ಕೇಳ್ಬೋದಾ? ಯಾರ ಜನ್ಮದಂದು ಪ್ರತಿ ವರ್ಷ ಆಗಸ್ಟ್ 29ರಂದು ಭಾರತ ರಾಷ್ಟ್ರೀಯ ಕ್ರೀಡಾ ದಿನವೊಂದೇ ಆಚರಿಸಲಾಗುತ್ತದೆ? ಮೊದಲನೇ ತಂಡ.
ಧ್ಯಾನ ಚಂದ್.
ಧ್ಯಾನ್ ಚಂದ್.
ಚಂದ್.
ಕರೆಕ್ಟ್ ಆದ ಆನ್ಸರ್. ಈಗ ಮೊದಲನೇ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. ಈಗ ಎರಡನೇ ತಂಡಕ್ಕೆ ಎರಡನೇ ಪ್ರಶ್ನೆ. ಒಲಿಂಪಿಕ್ ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು? ಈಗ ಎರಡನೇ ತಂಡಕ್ಕೆ ಎರಡನೇ ಪ್ರಶ್ನೆ. ಒಲಿಂಪಿಕ್ ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು? ಎರಡನೇ ತಂಡಕ್ಕೆ.
ಕರ್ಣಂ ಮಲ್ಲೇಶ್ವರಿ.
ಸರಿಯಾದ ಉತ್ತರವನ್ನು ಹೇಳಿದ್ದಾರೆ. ಈಗ ಮೂರನೇ ತಂಡಕ್ಕೆ ಮೂರನೇ ಪ್ರಶ್ನೆ. ಐಸಿಸಿ ಕ್ರಿಕೆಟ್ ವಿಶ್ವಕಪ್ 2023 ಅತ್ಯಂತ ವಹಿಸಲಿರುವ ದೇಶ ಯಾವುದು? ಎರಡನೇ ತಂಡಕ್ಕೆ ಪ್ರಶ್ನೆ.
ಭಾರತ.
ಸರಿಯಾದ ಉತ್ತರ. ಈಗ ಮೊದಲನೇ ಸುತ್ತು ಮುಗಿದಿದೆ. ಈಗ ಮತ್ತೆ ಎರಡನೇ ಸುತ್ತನ್ನು ಪ್ರಾರಂಭಿಸೋಣ. ಎರಡನೇ ಸುತ್ತಿನ ಮೊದಲನೇ ಪ್ರಶ್ನೆ ಎರಡನೇ ತಂಡಕ್ಕೆ. ಕೇಳ್ಬೋದಾ? ಅಂತಾರಾಷ್ಟ್ರೀಯ ಈಗ ಮೊದಲನೇ ಸುತ್ತು ಮುಗಿದಿದೆ. ಮತ್ತೆ ಎರಡನೇ ಸುತ್ತನ್ನು ಪ್ರಾರಂಭಿಸೋಣ. ಎರಡನೇ ಸುತ್ತಿನಲ್ಲಿ ಮೊದಲನೇ ಪ್ರಶ್ನೆ ಎರಡನೇ ತಂಡಕ್ಕೆ. ಕೇಳ್ಬೋದಾ? ಅಂತಾರಾಷ್ಟ್ರೀಯ ಏಕದಿನ ಕ್ರಿಕೆಟ್ನಲ್ಲಿ ಒಂದು ಓವರ್ನಲ್ಲಿ 6 ಸಿಕ್ಸರ್ಗಳನ್ನು ಸಿಡಿಸಿದ ಮೊದಲ ಕ್ರಿಕೆಟಿಗ ಯಾರು? ಎರಡನೇ ಪ್ರಶ್ನೆ ಎರಡನೇ ತಂಡಕ್ಕೆ ಮೊದಲನೇ ಪ್ರಶ್ನೆ.
Herschelle Gibbs.
ಸರಿಯಾದ ಉತ್ತರ. ಈಗ ಎರಡನೇ ಸುತ್ತಿನಲ್ಲಿ ಎರಡನೇ ಪ್ರಶ್ನೆ ಮೂರನೇ ತಂಡಕ್ಕೆ. ಯಾವುದು ಭಾರತ ಅತ್ಯಂತ ಅತ್ಯಂತ ಗೌರವದ ಪ್ರಶಸ್ತಿಯಾಗಿದೆ?
ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ.
ಸರಿಯಾದ ಉತ್ತರ. ಎರಡನೇ ಸುತ್ತಿನಲ್ಲಿ ಮೂರನೇ ಪ್ರಶ್ನೆ ಮೊದಲನೇ ತಂಡಕ್ಕೆ. ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು?
ಇನ್ನೊಂದ್ಸರಿ ಹೇಳ್ತಾನಂತ ಹೇಳು.
ಈಗ ಎರಡನೇ ಸುತ್ತಿನಲ್ಲಿ ಮೂರನೇ ಪ್ರಶ್ನೆ ಮೊದಲನೇ ತಂಡಕ್ಕೆ. ರಾಜೀವ್ ಗಾಂಧಿ ಖೇಲ್ ರತ್ನ ಪಡೆದ, ಖೇಲ್ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು? ಮೊದಲನೇ ತಂಡಕ್ಕೆ. ಬೇಗ.
ವಿಶ್ವನಾಥ್ ಆನಂದ್.
ಸರಿಯಾದ ಉತ್ತರ. ಈಗ ಎರಡನೇ ಸುತ್ತು ಮುಗಿದಿದೆ. ಈಗ ಮೂರನೇ ಸುತ್ತನ್ನು ಪ್ರಾರಂಭಿಸೋಣ. ಈಗ ಮೂರನೇ ಸುತ್ತು ಮೂರನೇ ತಂಡಕ್ಕೆ ಮೊದಲನೇ ಪ್ರಶ್ನೆ ಕೇಳ್ಬೋದಾ? ಐಪಿಎಲ್ನಲ್ಲಿ ಮೊಟ್ಟ ಮೊದಲ ಶತಕ ನಡೆಸಿದ ಆಟಗಾರ ಯಾರು? ಐಪಿಎಲ್ನಲ್ಲಿ ಮೊಟ್ಟ ಮೊದಲ ಶತಕ ನಡೆಸಿದ ಆಟಗಾರ ಯಾರು?
ಹಾಂ.
ಐಪಿಎಲ್ನಲ್ಲಿ ಮೊಟ್ಟ ಮೊದಲು ಶತಕ ಸಿಡಿಸಿದ ಆಟಗಾರ ಯಾರು? ಮೊದಲನೇ ತಂಡಕ್ಕೆ.
Brendon ಕಲ್ವಾನ್.
ಸರಿಯಾದ ಉತ್ತರ. ಮೂರನೇ ಸುತ್ತಿನಲ್ಲಿ ಎರಡನೇ ಪ್ರಶ್ನೆ ಮೊದಲನೇ ತಂಡಕ್ಕೆ. ಕೇಳ್ಬೋದಾ? ವಿಶ್ವಕಪ್ ಹಾಕಿ ಗೆದ್ದ ಮೊಟ್ಟ ಮೊದಲ ದೇಶ ಯಾವುದು? ಮೊದಲನೇ ತಂಡ. ಗೊತ್ತಿಲ್ಲ ಅಂದ್ರೆ ಪಾಸ್ ಮಾಡ್ಬೋದು. ವಿಶ್ವಕಪ್ ಹಾಕಿ ಗೆದ್ದ ಮೊಟ್ಟ ಮೊದಲ ದೇಶ ಯಾವುದು? ಪಾಸ್ ಮಾಡ್ಬೋದಾ? ಪಾಸ್. ಎರಡನೇ ತಂಡಕ್ಕೆ.
ಪಾಕಿಸ್ತಾನ.
ಕರೆಕ್ಟ್, ಸರಿಯಾದ ಉತ್ತರ. ಈಗ ಮೂರನೇ ಸುತ್ತಿನಲ್ಲಿ ಮೂರನೇ ಪ್ರಶ್ನೆ ಎರಡನೇ ತಂಡಕ್ಕೆ. ಕೇಳ್ಬೋದಾ? ನೀರಜ್ ಚೋಪ್ರಾ ಅವರು ಯಾವ ಕ್ರೀಡೆಯಲ್ಲಿ ಭಾರತಕ್ಕೆ ಒಲಿಂಪಿಕ್ ಚಿನ್ನದ ಪದಕವನ್ನು ಗೆದ್ದರು?
Javelin throw.
ಸರಿಯಾದ ಉತ್ತರ. ಈಗ 1 ಮತ್ತು 2, 2 ಮತ್ತು 3 ಸುತ್ತಿನಲ್ಲಿ ಗೆದ್ದಂತ, ಮೊದಲು ಫಸ್ಟ್ ಗೆದ್ದಂತ ತಂಡ ಥ್ರೋಬಾಲ್. ಥ್ರೋಬಾಲ್ ತಂಡ ಮೊದಲನೇ ಸ್ಥಾನದಲ್ಲಿದೆ. ಎರಡನೇ ಸ್ಥಾನ ಕಬಡ್ಡಿ. ಕಬಡ್ಡಿ. ವಾಲಿಬಾಲ್ ಮೂರನೇ ಸ್ಥಾನದಲ್ಲಿದೆ. ಈಗ ನಾಲ್ಕನೇ ಸುತ್ತನ್ನು ಪ್ರಾರಂಭಿಸೋಣ. ನಾಲ್ಕನೇ ಸುತ್ತಿನಲ್ಲಿ ಮೊದಲನೇ ಪ್ರಶ್ನೆ ಎರಡನೇ ತಂಡಕ್ಕೆ, ಒಂದನೇ ತಂಡಕ್ಕೆ. ಮೇರಿ ಕೋಮ್ ಯಾವ ಕ್ರೀಡೆಗೆ ಸಂಬಂಧಿಸಿದ ಕ್ರೀಡಾಪಟು? ಮೊದಲನೇ ತಂಡಕ್ಕೆ. ಮೇರಿ.
ಬಾಕ್ಸಿಂಗ್. ಬಾಕ್ಸಿಂಗ್.
ಸರಿಯಾದ ಉತ್ತರ.
ಈಗ ನಾಲ್ಕನೇ ಸುತ್ತಿನಲ್ಲಿ ಎರಡನೇ ಪ್ರಶ್ನೆ ಎರಡನೇ ತಂಡಕ್ಕೆ. ಕೇಳ್ಬೋದಾ? ಮೊಟ್ಟ ಮೊದಲು ಐಪಿಎಲ್ ಪಂದ್ಯ ಎಲ್ಲಿ ನಡೆಯಿತು? ಮೊಟ್ಟ ಮೊದಲು ಹೇಳು.
ಬೆಂಗಳೂರು.
ಸರಿಯಾದ ಉತ್ತರ. ಈಗ ನಾಲ್ಕನೇ ಸುತ್ತಿನಲ್ಲಿ ಮೂರನೇ ಪ್ರಶ್ನೆ ಮೂರನೇ ತಂಡಕ್ಕೆ. ಕೇಳ್ಬೋದಾ? ಐಪಿಎಲ್ ನಲ್ಲಿ ಮೊಟ್ಟ ಮೊದಲು ಎಷ್ಟು ರೋಮ್ಗಳು ಪಾಲ್ಗೊಂಡಿದ್ದವು? ಐಪಿಎಲ್ ನಲ್ಲಿ ಮೊಟ್ಟ ಮೊದಲು ಎಷ್ಟು ರೋಮ್ಗಳು ಪಾಲ್ಗೊಂಡಿದ್ದವು? ಮೂರನೇ ತಂಡಕ್ಕೆ, ಐಪಿಎಲ್ ನಲ್ಲಿ ಮೊಟ್ಟ ಮೊದಲು ಎಷ್ಟು ಟೀಮ್ಗಳು ಪಾಲ್ಗೊಂಡಿದ್ದವು? ಮೂರನೇ ಪ್ರಶ್ನೆ ಮೂರನೇ ತಂಡಕ್ಕೆ.
8 8 8 8.
ಸರಿಯಾದ ಉತ್ತರ. ಕ್ಲಾಪ್ಸ್ ಮಾಡಿ. ಐಪಿಎಲ್ ನಲ್ಲಿ ಮೊದಲ ಹ್ಯಾಟ್ರಿಕ್ ವಿಕೆಟ್ ಪಡೆದ ಬೌಲರ್ ಯಾರು? ಎರಡನೇ ತಂಡಕ್ಕೆ ಮೊದಲನೇ ಪ್ರಶ್ನೆ. ಐಪಿಎಲ್ ನಲ್ಲಿ ಮೊದಲ ಹ್ಯಾಟ್ರಿಕ್ ವಿಕೆಟ್ ಪಡೆದ ಬೌಲರ್ ಯಾರು? ಯಾರು? ಎರಡನೇ ತಂಡಕ್ಕೆ. ಪಾಸ್.
ಲಕ್ಷ್ಮೀಪತಿ ಬಾಲಾಜಿ.
ಸರಿಯಾದ ಉತ್ತರ. ಐಪಿಎಲ್ ಪ್ಲೇಯರ್ಸ್ ಅಲ್ಲಿ ಅತಿ ಕಿರಿಯ ವಯಸ್ಸಿನ ಪ್ಲೇಯರ್ ಯಾರು? ಮೊದಲನೇ ತಂಡಕ್ಕೆ.
ಆಕಾಶ.
ಒಬ್ರು ಹೇಳಿ.
ಆಕಾಶ ಆಕಾಶ ಸಿಂಗ್.
ಸರಿಯಾದ ಉತ್ತರ. ಭಾರತ ಹಾಕಿ ವಿಶ್ವಕಪ್ ಪ್ರಶಸ್ತಿಯನ್ನು ಡ್ಯಾಶ್ ಬಾರಿ ಜಯಿಸಿದೆ. ಎರಡನೇ ತಂಡಕ್ಕೆ ಮೊದಲನೇ ಪ್ರಶ್ನೆ. ಮೊದಲನೇ ತಂಡಕ್ಕೆ ಮೊದಲನೇ ಪ್ರಶ್ನೆ. ಭಾರತ ಹಾಕಿ ವಿಶ್ವಕಪ್ ಪ್ರಶಸ್ತಿ ಡ್ಯಾಶ್ ಬಾರಿ ಜಯಿಸಿದೆ.
1.
ಸರಿಯಾದ ಉತ್ತರ. ಈಗ ಎರಡನೇ ತಂಡಕ್ಕೆ ಎರಡನೇ ಪ್ರಶ್ನೆ. ರಾಷ್ಟ್ರೀಯ ಕ್ರೀಡಾ ದಿನವನ್ನು ಡ್ಯಾಶ್ ರ ಹೆಸರಿನಲ್ಲಿ ಆಚರಿಸಲಾಗುತ್ತದೆ. ಈಗ ಎರಡನೇ ತಂಡಕ್ಕೆ ಎರಡನೇ ಪ್ರಶ್ನೆ. ರಾಷ್ಟ್ರೀಯ ಕ್ರೀಡಾ ದಿನವನ್ನು ಡ್ಯಾಶ್ ರ ಹೆಸರಿನಿಂದ ಆಚರಿಸಲಾಗುತ್ತದೆ. ಎರಡನೇ ತಂಡಕ್ಕೆ ಎರಡನೇ ಪ್ರಶ್ನೆ.
ಧ್ಯಾನ್ ಚಂದ್.
ಸರಿಯಾದ ಉತ್ತರ. ಈಗ ಮೂರನೇ ಪ್ರಶ್ನೆ ಮೂರನೇ ತಂಡದವರಿಗೆ. ಮಮತಾ ಕರಾಬ್ ಇವರು ಡ್ಯಾಶ್ ರಾಜ್ಯದವರು. ಮೂರನೇ ತಂಡಕ್ಕೆ ಮೂರನೇ ಪ್ರಶ್ನೆ. ಮಮತಾ ಕರಾಬ್ ಇವರು ಡ್ಯಾಶ್ ರಾಜ್ಯದವರು.
ಹರಿಯಾಣ.
ಸರಿಯಾದ ಉತ್ತರ. ಮೊದಲನೇ ತಂಡಕ್ಕೆ ಮೊದಲನೇ ಪ್ರಶ್ನೆ. ಹಾಕಿ ಮಾಂತ್ರಿಕ ಎಂದು ಯಾರನ್ನು ಕರೆಯುತ್ತಾರೆ? ಮೊದಲನೇ ತಂಡಕ್ಕೆ ಮೊದಲನೇ ಪ್ರಶ್ನೆ. ಹಾಕಿ ಮಾಂತ್ರಿಕ ಎಂದು ಯಾರನ್ನು ಕರೆಯುತ್ತಾರೆ?
ಧ್ಯಾನ್ ಚಂದ್.
ಸರಿಯಾದ ಉತ್ತರ. ಈಗ ಎರಡನೇ ತಂಡಕ್ಕೆ ಎರಡನೇ ಪ್ರಶ್ನೆ. ಏಕಮಾತ್ರ ವಿಶ್ವಕಪ್ ಪ್ರಶಸ್ತಿಯನ್ನು ಭಾರತ ಯಾವಾಗ ಜಯಿಸಿತು? ಎರಡನೇ ತಂಡಕ್ಕೆ ಎರಡನೇ ಪ್ರಶ್ನೆ. ಏಕಮಾತ್ರ ವಿಶ್ವಕಪ್ ಪ್ರಶಸ್ತಿಯನ್ನು ಭಾರತ ಯಾವಾಗ ಜಯಿಸಿತು?
1994.
ತಪ್ಪು. ಪಾಸ್.
1975.
ಸರಿಯಾದ ಉತ್ತರ. ಈಗ ಮೂರನೇ ಪ್ರಶ್ನೆ ಮೂರನೇ ತಂಡದವರಿಗೆ. ಒಲಿಂಪಿಕ್ ಹಾಕಿಯಲ್ಲಿ ಯಾವ ಆಟಗಾರನಿಗೆ ಅತ್ಯಧಿಕ ಪದಕಗಳು ಲಭಿಸಿವೆ? ಮೂರನೇ ತಂಡಕ್ಕೆ ಮೂರನೇ ಪ್ರಶ್ನೆ. ಒಲಿಂಪಿಕ್ಸ್ ಹಾಕಿಯಲ್ಲಿ ಯಾವ ಆಟಗಾರನಿಗೆ ಅತ್ಯಧಿಕ ಪದಕಗಳು ಲಭಿಸಿವೆ? ಮೂರನೇ ತಂಡದವರು.
ಲೇಸಿ ಫ್ಲೋಬೇಯಸ್.
ಇನ್ನೊಂದ್ಸಲ ಹೇಳಿ.
ಲೇಸಿ ಫ್ಲೋಬೇಯಸ್.
ಸರಿಯಾದ ಉತ್ತರ. ಈಗ ಮೊದಲನೇ ತಂಡಕ್ಕೆ ಮೊದಲನೇ ಪ್ರಶ್ನೆ.
ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಗಳಿಸಿದ ಏಕಮಾತ್ರ ಹಾಕಿ ಆಟಗಾರರ ಯಾರು? ಮೊದಲನೇ ತಂಡದವರು.
ಧನರಾಜ್ ಪಿಳ್ಳೆ.
ಸರಿಯಾದ ಉತ್ತರ. ಈಗ ಎರಡನೇ ತಂಡಕ್ಕೆ ಎರಡನೇ ಪ್ರಶ್ನೆ ಕೇಳ್ಬೋದಾ? ಭಾರತ ರತ್ನವನ್ನು ಪ್ರತಿನಿಧಿಸಿದ ಕರ್ನಾಟಕದ ಆಟಗಾರರನ್ನು ಹೆಸರಿಸಿ.
MP Ganesh.
ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ ಮೂರನೇ ತಂಡದವರಿಗೆ ಕೇಳ್ಬೋದಾ? ವಿಶ್ವಕಪ್ ಹಾಕಿ ಗೆದ್ದ ಮೊಟ್ಟ ಮೊದಲ ದೇಶ ಯಾವುದು? ಹೇಳ್ಬೇಡ. ವಿಶ್ವಕಪ್ ಹಾಕಿ ಗೆದ್ದ ಮೊಟ್ಟ ಮೊದಲ ದೇಶ ಯಾವುದು?
ಪಾಕಿಸ್ತಾನ.
ಸರಿಯಾದ ಉತ್ತರ. ಮೊದಲನೇ ಪ್ರಶ್ನೆ ಮೊದಲನೇ ತಂಡದವರಿಗೆ. ಐಪಿಎಲ್ನಲ್ಲಿ ಮೊಟ್ಟ ಮೊದಲು ಶತಕ ನಡೆಸಿದ ಆಟಗಾರರು ಯಾರು? ಮೊದಲನೇ ತಂಡಕ್ಕೆ ಮೊದಲನೇ ಪ್ರಶ್ನೆ. ಐಪಿಎಲ್ನಲ್ಲಿ ಮೊಟ್ಟ ಮೊದಲು ಶತಕ ನಡೆಸಿದ ಆಟಗಾರರು ಯಾರು? ಮೊದಲನೇ ತಂಡಕ್ಕೆ.
Nicholson. Nicholson.
ಸರಿಯಾದ ಉತ್ತರ. ಈಗ ಎರಡನೇ ಪ್ರಶ್ನೆ ಎರಡನೇ ತಂಡದವರಿಗೆ. ಮೊಟ್ಟ ಮೊದಲು ಐಪಿಎಲ್ ಪಂದ್ಯ ಎಲ್ಲಿ ನಡೆಯಿತು? ಎರಡನೇ ಪ್ರಶ್ನೆ ಎರಡನೇ ತಂಡದವರಿಗೆ. ಐಪಿಎಲ್ ಮೊಟ್ಟ ಮೊದಲು ಐಪಿಎಲ್ ಪಂದ್ಯ ಎಲ್ಲಿ ನಡೆಯಿತು? ಎರಡನೇ ಪ್ರಶ್ನೆ ಎರಡನೇ ತಂಡದವರಿಗೆ. ಮೊಟ್ಟ ಮೊದಲು ಐಪಿಎಲ್ ಪಂದ್ಯ ಎಲ್ಲಿ ನಡೆಯಿತು? ಸರಿಯಾದ ಉತ್ತರ. ಈಗ ಮೊದಲನೇ ಪ್ರಶ್ನೆ ಮೊದಲನೇ ತಂಡದವರಿಗೆ, ಮೂರನೇ ಪ್ರಶ್ನೆ ಮೂರನೇ ತಂಡದವರಿಗೆ. ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು?
ವಿಶ್ವನಾಥ್ ಆನಂದ್.
ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು? ಮೂರನೇ ತಂಡದವರಿಗೆ ಮೂರನೇ ಪ್ರಶ್ನೆ. ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು?
ವಿಶ್ವನಾಥ್ ಆನಂದ್.
ಸರಿಯಾದ ಉತ್ತರ. ಮೊದಲನೇ ಪ್ರಶ್ನೆ ಮೊದಲನೇ ತಂಡದವರಿಗೆ. ಒಲಿಂಪಿಕ್ ಪದಕ ಗೆದ್ದ ಮೊಟ್ಟ ಮೊದಲ ಭಾರತೀಯ ಮಹಿಳೆ ಯಾರು? ಮೊದಲನೇ ಪ್ರಶ್ನೆ ಮೊದಲನೇ ತಂಡದವರಿಗೆ. ಒಲಿಂಪಿಕ್ ಪದಕ ಗೆದ್ದ ಮೊಟ್ಟ ಮೊದಲ ಭಾರತೀಯ ಮಹಿಳೆ ಯಾರು?
ಕರ್ಣಂ ಮಲ್ಲೇಶ್ವರಿ.
ಸರಿಯಾದ ಉತ್ತರ. ಮಿಸ್, ಇನ್ನೊಂದು ಪ್ರಶ್ನೆ. ಮಿಸ್, ಇನ್ನು ಎರಡು ಪ್ರಶ್ನೆ ಕೇಳ್ತೀನಿ. ಈಗ 10 ಸುತ್ತು ನಡೆದಿದೆ. ಈ 10 ಸುತ್ತಿನಲ್ಲಿ ಜಯಶೀಲರಾದರನ್ನು ನೋಡೋಣ. ಈ 10 ಸುತ್ತಿನಲ್ಲಿ ಮೊದಲನೇದಾಗಿ ಜಯಶೀಲರಾದಂತವರು ಥ್ರೋಬಾಲ್ ತಂಡದವರು. ಅವರಿಗೆ ಕ್ಲಾಪ್ಸ್ ಹಾಕಿ. ಥ್ರೋಬಾಲ್ ತಂಡದವರು ಮೊದಲನೇ ಸ್ಥಾನದಲ್ಲಿದ್ದಾರೆ. ಕಬಡ್ಡಿ ತಂಡದವರು ಎರಡನೇ ಸ್ಥಾನದಲ್ಲಿದ್ದಾರೆ. ಈ ಸುತ್ತನ್ನು ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು.